ಸರ್ಕಾರಿ ಕಚೇರಿಗಳು ಫುಲ್ಲಲ್ಲಿ ಎಲ್ಲ ಅಧಿಕಾರಿಗಳೇನಾಗಿದೆ ಸರ್ಕಾರಿ ಕಚೇರಿಗಳನ್ನ ಒಳ್ಳೆ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದಾರೆ ಇರಬೇಕಿವೆಲ್ಲ ಸರ್ಕಾರಿ ಕಚೇರಿಗಳು ಇವೆಲ್ಲ ಮಾಡಲೇಬೇಕು ನೀವು ಅಧಿಕಾರಿಗಳಾಗಿ ಯಾಕಂದರೆ ನಿಮಗೆಲ್ಲ ನಾವು ಎಲ್ಲ ರೀತಿಯ ಸೌಕರ್ಯಗಳು ಕೊಡ್ತೀವಿ ನೀವು ನೋಡಿದ್ರೆ ಕೆ ಆರ್ ಎಸ್ ಪಾರ್ಟಿ ತಾಲೂಕು ಅಧ್ಯಕ್ಷರು ಇರಲಿ ಸರ್ ಇರಲಿ ಮಾತಾಡೋಣ ಆಮೇಲೆ ಅದು ನೀವು ನೀವೇನು ಮಾಡಿದ್ರೂ ಲೈವ್ ಹೋಗ್ತಾ ಇದೆ ಅದು ನೀವು ಸರ್ಕಾರಿ ಅಧಿಕಾರಿಗಳಾಗಿ ಸರ್ಕಾರಿ ಕಚೇರಿಗಳು ಯಾವ ರೀತಿ ನಡ್ಸ್ಕೊಬೇಕಂದ್ರೆ ಗೊತ್ತಿಲ್ಲ ರೇವಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದಾರೆ ನೀವು ಹಾಂ ಇರ್ಲಿ ಇರ್ಲೇನೋದಲ್ಲ ನೋಡಿ ಸ್ನೇಹಿತರೆ ಈಗ ಇದು ಎಂಟು ಗಂಟೆ ಇಲ್ಲಿರೋ ವಾಚ್ ಇದು ಇದು ಕರ್ನಾಟಕ ಪವರ್ ಟ್ರಾನ್ಸ್ಪೋರ್ಟೇಷನ್ ಲಿಮಿಟೆಡ್ ಇದು ನೋಡಿ ಈ ಈ ರೀತಿಯಾಗಿ ಸರ್ಕಾರಿ ಕಚೇರಿಗಳ ಇವರೇನು ಮಾಡ್ಕೊ ಮಾಡ್ಕೊಂಡಿದ್ದಾರೆ ಅಂದರೆ ಒಳ್ಳೆ ಭಾರಗಳನ್ನ ರೀತಿಯಾಗಿ ಇವರು ಬಳಸ್ಕೊತಾ ಇದ್ದಾರೆ ಯಾಕಂದ್ರೆ ಇಲ್ಲಿ ನೋಡಿ ಎಣ್ಣೆ ಪಾರ್ಟಿಗಳಿವು ಆ ಈ ಮಟ್ಟಕ್ಕಿದೆ ಇಲ್ಲಿ ಯಾವ ರೀತಿ ಆಗಿಲ್ಲ ಎಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾರಂದ್ರೆ ಇಲ್ಲಿ ಈಗ ಇವ್ರ ಮೇಲಧಿಕಾರಿಗಳು ಅದೇನಿದೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಈಗ ಅದು ಜವಾಬ್ದಾರಿ ಸ್ಥಾನದಲ್ಲಿ ಇರಬೇಕಾದ್ರೆ ಒಳ್ಳೆ ಕೆಲಸ ರೀತಿ ಒಳ್ಳೆ ರೀತಿ ಕೆಲಸ ಮಾಡ್ಬೇಕು ನೀವೆಲ್ಲ ನೀವು ನಿಮ್ಗೆ ಇಷ್ಟ ಬಂದಂಗೆ ಕಚೇರಿಗಳನ್ನ ದುರುಪಯೋಗ ಪಡಿಸ್ಕೊಳೋದಲ್ಲ ಇಲ್ಲಿ ಅಲ್ಲ ಯಾರೂ ಬರಲ್ಲ ಪಬ್ಲಿಕ್ ಅನ್ನೋ ರೀತಿಲಿ ನೀವು ಸ್ವಂತ ಲಾರ್ಜ್ ಮಾಡ್ಕೊಂಡಿದ್ದೆ ರೇವ್ ಪಾರ್ಟಿಗಳು ಆ ಈಗ ಮನೆಯಲ್ಲೇ ಇಲ್ಲೆಲ್ಲ ರೇವ್ ಪಾರ್ಟಿಗಳೆಲ್ಲ ಸೀದಾಯಿತು ಸ್ವಲ್ಪ ಜವಾಬ್ದಾರಿ ನಡ್ಕೊಂಡ್ರೆ ಅಧಿಕಾರಿಗಳಾಗಿ ನಿಮ್ಮ ಪುಣ್ಯ ನಿಮ್ಗೆ ಅಧಿಕಾರಿಗಳ ಸಿಕ್ಕಿರೋದು ನಿಮ್ಮ ಇದುವರೆಗೂ ನಿಮ್ಮ ಹೆಸಿಲ್ಲ ನೀವು ಇದುವರೆಗೂ ಯಾರು ಅಂತ ಆಚೆಗಳ ತೋರಿಸ್ತೀನಿ ತೋರ್ಸೇದು ಸರ್ ನೀವು ನಾನು ದೈವೇನು ಮಾಡೋಕ್ಕಾಗಲ್ಲ ಇದಾರೆ ನಾನು ನೀವು ಫ್ರೀದ ನೀವು ನಾವು ಕಾಲಕ್ಕೆ ಬಿದ್ರು ಕೈಗೆ ಬಿದ್ರು ನನ್ನ ಪ್ರಯೋಜನ ಇಲ್ಲ ರೀ ಇದು ನಿಮ್ಗೆ ಅದು ಜ್ಞಾನ ಇರಬೇಕಾಗಿತ್ತು ಅಧಿಕಾರಿಯಾಗಿ ನಿಮ್ಗೆ ಏನು ನಿಮ್ಮ ಹೆಸ್ರೇನು ಹೋಗ್ಲಿ ಹೇಳಿ ನಿಮ್ಮ ಹೆಸ್ರ ಹೇಳಿ ಸಾರಿ ಅಂದ್ರೆ ಇವಾಗ ನಾನು ಏನು ಮಾಡೋಕ್ಕಾಗೋದಿಲ್ಲ ಇದು ನೀನ್ ನಾನು ಬರೋದಿಲ್ಲ ರೀ ನೀವು ನಮ್ಗೆ ಗೊತ್ತಿಲ್ಲರೀ ನಿಮ್ಗೆ ನಮ್ಮ ಕತೆ ನಿಮ್ಗೆ ಅಯ್ಯೋ ಈಗ ನಾನು ಹಂಗೆ ಬರೋಕ್ಕಾಗೋದಿಲ್ಲ ರೀ ಇವಾಗ ನಿಮ್ದೇನಿ ನೋಡಿ ಹಂಗೆಲ್ಲ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ ಬಿಡಿ ಇವಾಗ ನಮ್ಮ ಕೈ ಬಿಡಿ ನೀವು ಕೈನೇ ಕಿಡ್ಕೊತೀರಿ ಈಗ ನಾನು ಪೊಲೀಸ್ ಕರ್ಸ್ಬೇಕು ಹೋಗ್ಲಿಕ್ಕೆ ಹೇಳಿ ಇವಾಗ ಇಲ್ಲಿರೋ ಪೊಲೀಸ್ನ ಕರ್ಸ್ಬೇಕು ಹೋಗ್ಲಿ ನಾನು ನನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ ಪ್ರಯೋಜನ ಅಧಿಕಾರಿಗಳು ನಿಮ್ಗೆ ತಿಳಿಸ್ತಾರೆ ಈಗ ನಿಮ್ಗೆ ಅದಕ್ಕೆ ಮೇಲಾಧಿಕಾರಿಗಳು ಇರ್ತಾರಲ್ಲ ಅವರು ಈಗ ನಾನು ನನ್ನೇನ್ ಏನು ಆಗಲ್ಲ ನಂದು ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಈಗ ನೋಡಿ ಈಗ ಸಾವಿರಾರು ಜನ ನೋಡ್ತಾ ಇದ್ದಾರೆ ಅದನ್ನ ಈಗ ನಾನ್ ನನ್ ನಂದೇನ್ ಏನು ಆಗೋದಿಲ್ಲ ಈಗ ನೀವು ನೀವು ನಮ್ಮ ಮೇಲಾಧಿಕಾರಿಗೆ ನಿಮ್ಮ ಗಮನಕ್ಕೆ ತರ್ತೀನಿ ಅದು ನೀವು ಏನಿದೀವಿ ನಿಮ್ಮ ಒಳಗಡೆ ಅಂತವ್ರು